ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to LALITHACHANDRU YouTube channel. ನಾನಿವತ್ತು ವಡೆನ ಯಾವ ಥರ ಮಾಡಬೇಕು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಬೇಕಾಗಿರುವಂತಹ ಐಟಮ್ಸ್: ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಕಡಲೆಬೇಳೆ ಬೇಕಾಗುತ್ತೆ. ಕಡಲೆಬೇಳೆ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ. ಒಂದು ಟೂ ಅವರ್ಸು ಚೆನ್ನಾಗಿ ಫೋರ್ ಟೈಮ್ಸ್ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ನೆನೆಸಾದಮೇಲೆ ಮತ್ತೆ ಒಂದು ಫೋರ್ ಟೈಮ್ಸ್ ತೊಳೆದು ಇಟ್ಕೊಂಡಿದ್ದೀನಿ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ತೊಳ್ಕೊಂಡು. ಇವಾಗ ಹಸಿಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಳ್ಳೋಣ ಬನ್ನಿ.
ನಮೋಗ್ರೆ ವದಾಯ ಚ ದೂರೆ ವದಾಯ ಚ ನಮೋ ಹಂತ್ರೆ ತ್ರಾಣೀಯಸೇ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ನಮಸ್ತಾರಾಯ ನಮಃ ಶಂಭವೇ ಚ ಮಜೋ ಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ನಮಸ್ತೀರ್ಥಾಯ ಚ ಕೂಲ್ಯಾಯ ಚ ನಮಃ ಪಾರ್ಯಾಯ ಚ ವಾರ್ಯಾಯ ಚ ನಮಃ ಪ್ರತರಣಾಯ ಚ ತರಣಾಯ ಚ ನಮೋ ಆತರಯಾಯ ಚ ಲಾಖ್ಯಾಯ ಚ ನಮಃ ಸೇಸ್ತ್ಯಾಯ ಚ ಫೇನ್ಯಾಯ ಚ ನಮಃ ಸಿಕತ್ಯಾಯ ಚ ಪ್ರಭ್ಯಾಯ ಚ.
ಫಸ್ಟು ಕಟ್ ಮಾಡ್ಕೊಳ್ಳೋಣ ಮಿರ್ಚಿನ. ಕಟ್ ಮಾಡಿಕೊಂಡು ಹಾಕ್ಕೊಳ್ಳೋಣ. ಬನ್ನಿ ಮಿಕ್ಸಿಗೆ ಹಾಕ್ಕೊಳ್ಳೋಣ.
ಓಂ
ಆಗಿದೆ, ಮಿಕ್ಸಿಗೆ ಹಾಕ್ಕೊಂಡ್ಬಂದಿದ್ದೀನಿ.
ಓಂ ಶಂಚ ಮೇ ಮಜಶ್ಚ ಮೇ ಪ್ರಿಯಶ್ಚ ಮೇ ನುಕಾಮಶ್ಚ ಮೇ ಕಾಮಶ್ಚ ಮೇ ಸೋಮನಸಶ್ಚ ಮೇ ಭದ್ರಶ್ಚ ಮೇ ಶ್ರೇಯಶ್ಚ ಮೇ ವಸಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾಚ ಮೇ ಧರ್ತಾಚ ಮೇ ಕ್ಷೇಮಶ್ಚ ಮೇ ಮೃದುಶ್ಚ ಮೇ ವಿಶ್ವಶ್ಚ ಮೇ ಮಹಾಚ ಮೇ ಜಾತ್ಮ ಪುರುಷಶ್ಚ ಮೇ ಶರೀರಶ್ಚ ಮೇ ಲಯಶ್ಚ ಮೇ ಋತುಶ್ಚ ಮೇ ಕ್ಷ್ಮಾಚ ಮೇ ನಾಮಾಚ ಮೇ ಜೀವಾತ್ಮ ಚ ಮೇ ದೀರ್ಘಾತ್ಮ ಚ ಮೇ ನಿಮಿತ್ತಂ ಚ ಭಯಶ್ಚ ಮೇ ಸುಖಶ್ಚ ಮೇ ಶಯನಂಚ ಮೇ ಸುಷಾ ಚ ಮೇ ಸುದಿನಂ ಚ ಮೇ.
ಜಾಸ್ತಿ ನುಣ್ಣಕ್ಕೆ ಹಾಕೋ ಹಾಕ್ಕೊಳಕ್ಕೆ ಹೋಗಬೇಡಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡ್ಬಂದಿದ್ದೀನಿ. ಇವಾಗ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ.
ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ.
ಕಡಲೆಬೇಳೆ ಒಂದು ರೌಂಡು ಸ್ವಲ್ಪ ತರಿ ತರಿಯಾಗಿರಬೇಕು, ಆವಾಗ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ.
ಭವೇ ಭವೇನಾತಿಭವೇ ಭವಸ್ವಮಾಂ ಭಗವದ್ಭವಾಯ ನಮಃ. ಓಂ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ.
ಇದನ್ನು ಸಹ ಹಾಕ್ಕೊಂಡ್ಬಂದಿದ್ದೀನಿ. ಸ್ವಲ್ಪ ನೋಡಿ, ಸ್ವಲ್ಪ ತರಿ ತರಿಯಾಗಿದೆ, ಈ ಥರ ಹಾಕ್ಕೋಬೇಕು.
ಅಘೋರೇಭ್ಯೋ ದಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಇವಾಗ ಮತ್ತೆ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ನುಣ್ಣಗೆ ಮಾಡ್ಕೊತೀನಿ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ.
ನೋಡಿ, ಸ್ವಲ್ಪ ನುಣ್ಣಕ್ಕೆ ಹಾಕ್ಕೊಂಡ್ಬಂದಿದ್ದೀನಿ.
ಇತಿ ಸತ್ಯನಾರಾಯಣ ಸ್ವಾಮಿ ದೇವತ ಪಂಚಾಮೃತ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಇನ್ನೂ ಸ್ವಲ್ಪ ಇದೆ, ಅದನ್ನು ಹಾಕ್ಕೊಂಬಿಡೋಣ. ನಿಮ್ಗೆ ಏನಾದರೂ ಇನ್ನೂ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬೇಕು ಅಂದರೆ ಗರಿ ಗರಿಯಾಗಿ ಈ ಕಡಲೆಬೇಳೆ ಇದೆಯಲ್ಲ, ಅದನ್ನೇ ಸ್ವಲ್ಪ ಒಂದು ಇಡಿ ಅಷ್ಟು ಹಾಕ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ.
ಓಂ ಭಗವತೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಹಂಗಿಷ್ಟ ಆದರೆ ಹಂಗೂ ಹಾಕ್ಕೋಬೋದು.
ಅಥ ಸತ್ಯನಾರಾಯಣ ಸ್ವಾಮಿ ದೇವತ ನಾರಿಕೇಲಫಲಾನಿ ಸಮರ್ಪಯಾಮಿ.
ನೀಟಾಗಿ ಎಲ್ಲ ತೆಗೆದು ಹಾಕ್ಕೊಂಬಿಡೋಣ. ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಆಗಿದೆ ನೋಡಿ. ನೋಡಿ ಇವಾಗ ಇದು ಸ್ವಲ್ಪ ತರಿ ತರಿ ಆಗಿದೆ, ಸ್ವಲ್ಪ ನುಣ್ಣಕ್ಕಿದೆ ಕೆಳಗಡೆ ಮಿಕ್ಸಿ ಜಾರಲ್ಲಿ ತೊಗೊಳ್ತಾ ಇದ್ದೀನಿ ಎಲ್ಲನೂ. ಇವಾಗ ಇದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಕರಿಬೇವು ಸಹ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ.
त्रिब्रह्मकाय त्रिपुरान्तकाय त्रिकाग्निकालाय कालाग्
ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗೋ ಥರ ಉಪ್ಪು ಖಾರ ಉಪ್ಪು ಖಾರ ಚೆನ್ನಾಗಿ ಮಿಕ್ಸ್ ಮಾ ಆಗಬೇಕದು, ಆ ಥರ ಕಲಿಸ್ಕೋಬೇಕದು. ಕಲಿಸ್ಕೊಂಡು
देवाय च नमो अग्रे वदाय च दूरे वदाय च नमो हन्त्रे त्राणेशे च नमो वृक्षेभ्यो हरिकेशेभ्यो नमस्ताराय नमः शम्भवे च मयो भवे च नमः शङ्कराय च मयस्कराय च नमः शिवाय च शिवतराय च नमस्तीर्थ्याय च कूल्याय च नमः पार्याय च वार्याय च नमः प्रतरणाय च तरणाय च नमो आतरयाय च लाख्याय च नमः सेव्याय च फेन्याय च नमः सिकत्याय च प्रभ्याय च।
ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು. ಕಲಸಿದ್ದಾಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ.
ಓಂ
ಒಂದೇನ?
ಓಂ ಶಂಚ ಮೇ ಮಯಶ್ಚ ಮೇ ಪ್ರಿಯಶ್ಚ ಮೇನು ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮನಸಶ್ಚ ಮೇ ಭದ್ರಶ್ಚ ಮೇ ಶ್ರೇಯಶ್ಚ ಮೇ ವಸಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾ ಚ ಮೇ ದತ್ತಾ ಚ ಮೇ ಕ್ಷೇಮಶ್ಚ ಮೇ ಕೃತಶ್ಚ ಮೇ ವಿಶ್ವಶ್ಚ ಮೇ ಮಹಚ್ಚ ಮೇ ಜಾತ್ಮ ಪೃಥುಶ್ಚ ಮೇ ಶರೀರಶ್ಚ ಮೇ ಲಯಶ್ಚ ಮೇ ಮೃತ್ಯುಶ್ಚ ಮೇ ಕ್ಷ್ಮಾ ಚ ಮೇ ನಾಮಾ ಚ ಮೇ ಜೀವಾತುಂ ಚ ಮೇ ದೀರ್ಘಾತುಂ ಚ ಮೇ ನಿಮಿತ್ತಂ ಚ ಮೇ ಹಿಚ್ಚ ಮೇ ಸುಖಶ್ಚ ಮೇ ಶಯನಂಚ ಮೇ ಸುಷಾ ಚ ಮೇ ಸುದಿನಂ ಚ ಮೇ.
ಇದರಲ್ಲಿ ನಿಮ್ಗೆ ಏನಾದರೂ ಸ್ವಲ್ಪ ಗರಂ ಮಸಾಲ ಬೇಕಂದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಚಕ್ಕೆ ಬ ಚಕ್ಕೆ ಪೌಡರ್ ಬರುತ್ತಲ್ಲ, ಮನೇಲಿ ಮಾಡ್ಕೊತೀವಲ್ಲ ಆ ಚಕ್ಕೆ ಪೌಡರ್ನ ಬರೀ ಚಕ್ಕೆ ಪೌಡರು ಒಂದೆರಡು ಚಿಟಿಕೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಎರಡನ್ನೂ ಹಾಕ್ಕೋಬೇಡಿ, ಯಾವುದಾದ್ರೂ ಒಂದು ಹಾಕ್ಕೊಳ್ರಿ. ಗರಂ ಮಸಾಲ ಅಥವಾ ಚಕ್ಕೆ ಪೌಡರು ಯಾವುದಾದ್ರೂ ಒಂದು ಹಾಕ್ಕೊಳ್ರಿ.
ಓಂ ಸದ್ಯೋ ಜಾತಂ ಪ್ರಪದ್ಯಾಂ ಸದ್ಯೋ ಜಾತಾಯ ವೈ ನಮೋ ನಮಃ.
ಬನ್ನಿ ಇವಾಗ ಸ್ಟವ್ ಆನ್ ಮಾಡಿ ಬಾಣಲೆ ಇಟ್ಟು ಆಯಿಲ್ ಹಾಕೊ ಹಾಕ್ಕೊಳ್ಳೋಣ.
ಭವೆ ಭವೆ ನಾತಿಭವೆ ಭವಸ್ವವಾನ್ ಭವೋದ್ಭವಾಯ ನಮಃ.
ಆಯಿಲ್ ಹಾಕ್ಕೊಂಡಿದ್ದೀನಿ.
ಓಂ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ.
ಆಯಿಲು ಬಿಸಿ ಆಗಬೇಕು. ಬಿಸಿ ಆದಮೇಲೆ ಇವಾಗ ವಡೆಗೆ ಚಲ್ ವಡೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಎಲ್ಲನೂ, ಎಲ್ಲ ಐಟಮ್ಸ್ನು, ಅದನ್ನು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೇಕು.
ಅಘೋರೇಭ್ಯೋ ದಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಉಂಡೆ ಮಾಡಿಕೊಂಡು
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ಈ ಥರ ಪ್ರೆಸ್ ಮಾಡ್ಕೋಬೇಕು.
ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ.
ಪ್ರೆಸ್ ಮಾಡಿಕೊಂಡು ಆಯಿಲಲ್ಲಿ ನಿಧಾನಕ್ಕೆ ಬಿಡಬೇಕು.
ಇತಿ ಸತ್ಯನಾರಾಯಣ ಸ್ವಾಮಿ ದೇವತ ಪಂಚಾಮೃತ ಶುದ್ಧೋದಕ ಸ್ನಾನೋ ಸಮರ್ಪಯಾಮಿ.
ಇಲ್ಲ ಅಂದರೆ ಅದು ಆಯಿಲು ಮುಖಕ್ಕೆ ಅಥವಾ ಕೈಗೆ ಎಗರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ
కొబ్బరికాయ కొట్టడానికి ఏమన్నా?
ಹಾಕ್ಕೋಬೇಕು. ಇದು ಉಂಡೆ ಮಾಡಿಕೊಂಡು ತಟ್ಟುವಾಗ ಸ್ವಲ್ಪ ಹಂಗೆ ಈ ಥರ ಸ್ವಲ್ಪ ತೆಳ್ಳಕ್ಕೆ ಇರಲಿ, ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳ್ಳಕ್ಕೂ ಬೇಡ, ಮೀಡಿಯಮ್ ಆಗಿ ತಟ್ಕೊಳ್ಳಿ.
ಓಂ ಪ್ರಭೃತಿಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಅಥ ಸತ್ಯನಾರಾಯಣ ಸ್ವಾಮಿ ದೇವತ ನಾರಿಕೇಲ ಫಲಾನಿ ಸಮರ್ಪಯಾಮಿ.
ಚೆನ್ನಾಗಿ ಬೇಯುತ್ತೆ ಅದು ಆಯಿಲಲ್ಲಿ. ಡೀಪ್ ಫ್ರೈ ಆಗಬೇಕಲ್ಲ, ಒಳಗಡೆ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಬೇಕಲ್ಲ, ಅದಕ್ಕೆ ಮೀಡಿಯಮ್ ಮೀಡಿಯಮ್ಮಾಗಿ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೋಬೇಕು.
మంచి కట్ చేసి
ನಿಮಗೇನಾದರೂ ಈ ಥರ ಹಾಕೋದು ಬರಲ್ಲ, ಕಷ್ಟ ಅನಿಸಿದರೆ
అది అక్కడ పెట్టాను, తర్వాత పైన
ಒಂದು ತಟ್ಟೆ ಎತ್ಕೊಂಡು ಒಂದು ತಟ್ಟೆ ಇಟ್ಕೊಂಡು ಅದ್ರ ಮೇಲೆ ಆಯಿಲ್ ಕವರ್ ಬರುತ್ತಲ್ಲ, ಆ ಕವರ್ ಮೇಲೆ ತಟ್ಕೊಂಡು ತಟ್ಕೊಂಡು ಆಯಿಲಲ್ಲಿ ಬಿಟ್ಕೋಬೇಕು.
పాలు తీసుకున్నాను చేతి. వాటర్లోనే
ಬಿಟ್ಟಿದ ತಕ್ಷಣವೇ ಕದಲ್ಸೋಕೆ ಹೋಗಬೇಡಿ, ಒಂದು ಟೂ ಮಿನಿಟ್ಸ್ ಬಿಡಿ.
ప్రజంభకాయ త్రిపురాంతకాయ త్రికాక్షకారాజకారాయ.
ಬಿಟ್ಟಾದಮೇಲೆ ಅದು ಗೋಲ್ಡನ್ ಕಲರ್ ಬರುತ್ತಲ್ಲ, ಆವಾಗ ತಿರ್ಸ್ಕೊಳ್ಳಿ. ಇವಾಗ ನೋಡಿ, ನಾನು ತಿರ್ಸ್ಕೊತಾ ಇದ್ದೀನಿ. ಆ ಕಡೆ ಇರೋರನ್ನ ತಿರ್ಗಿಸ್ತಾ ಇಲ್ಲ, ಬರೀ ಗೋಲ್ಡನ್ ಕಲರ್ ಬಂದಿರೋದು ಮಾತ್ರ ತಿರ್ಸ್ಕೊಳ್ತಾ ಇದ್ದೀನಿ. ಈ ಥರ ತಿರ್ಸ್ಕೋಬೇಕು, ಇಲ್ಲಾಂದರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ. ನೋಡಿ, ಇವಾಗ ನೋಡಿ, ಕಲರ್ ಕಲರ್ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆಯೇ, ಚೆನ್ನಾಗಿದೆಯಲ್ಲ. ಮತ್ತೆ ಇವಾಗ ತಿರ್ಸ್ತಾ ಇದ್ದೀನಿ. ನೋಡಿ, ರೆಡಿ ಆಗಿದೆ. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ, ಡೀಪ್ ಫ್ರೈ ಆಗಿದೆ ಚೆನ್ನಾಗಿ. ನೋಡಿ, ತೊಗೊತಾ ಇದ್ದೀನಿ. ತಗೊಂಡು ಒಂದು ಬೌಲಲ್ಲಿ ಹಾಕ್ಕೋಬೇಕು. ಈ ಥರ ಈ ಥರ ಮೇಲೆ ಕೆಳಗಡೆ ಆ ಜಾಲಿನ ಅನ್ನೋದ್ರಿಂದ ಆಯಿಲ್ ಆಯಿಲ್ ಇರುತ್ತಲ್ಲ, ಅದು ಕೆಳಗಡೆ ಬಂದ್ಬಿಡುತ್ತೆ. ರೆಡಿ ಆಗಿದೆ ವಡೆ, kadlebele vade. ಬನ್ನಿ ಟೇಸ್ಟ್ ಮಾಡೋಣ. ಬಿಸಿ ಇದೆ ಇನ್ನು.
ಚೆನ್ನಾಗಿದೆ ಟೇಸ್ಟು. ನಿಮಗೂ ಏನಾದರೂ ಇಷ್ಟ ಆದರೆ ಮಾಡ್ಕೊಂಡು ತಿಂದು ಯಾವ ಥರ ಇದೆ ಅಂತೇಳಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ವಡೆ ಇಷ್ಟ ಅಂತೇಳಿ. ಕಾ.